ನಮಸ್ಕಾರ ವೀಕ್ಷಕರೇ, ಇವತ್ತು ಪಾಲಕ್ ಗ್ರೀನ್ ಕರಿ ಹೇಗೆ ಮಾಡೋದು, ಚಿಕನ್ ಕರಿ ಮಾಡೋದು ಹೇಗೆ ಅಂತ ನೋಡೋಣ. ಒರಿಜಿನಲ್ ಕಲರ್ ಇದು, ಯಾವುದೇ ಮತ್ತು ಕಲರ್ ಫುಡ್ ಕಲರ್ ಇದಕ್ಕೆ ಹಾಕಿಲ್ಲ. ಒರಿಜಿನಲ್ ಕಲರ್ ಗ್ರೀನಾಗಿ ಬರುತ್ತೆ, ಟೇಸ್ಟಾಗಿರುತ್ತೆ. ಚಿಕನ್ನು ಮಾಡಿರೋದು ಪಕ್ಕದ ಮನೆಗೆ ಗೊತ್ತೇ ಆಗಲ್ಲ ಏನು ಸಾಂಬಾರು ಮಾಡಿದ್ದಾರೆ ಅಂತ. ಈರುಳ್ಳಿ ಎರಡು, ಟೊಮೆಟೊ ಒಂದು, ಒಂದು ಏಳು ಹಸಿಮೆಣಸು ತೊಗೊಂಡಿದ್ದೇನೆ. ನೋಡಿ, ಪಾಲಕ್ ಸೊಪ್ಪೆಲ್ಲ ಬಿಡಿಸಿಟ್ಕೊಂಡಿದ್ದೇನೆ. ನೋಡಿ, ಇದು ಪಾಲಕ್ ಸೊಪ್ಪು ಬಿಡಿಸಿಟ್ಕೊಂಡಿರೋದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ, ಕೊಚ್ಚ ಹೆಚ್ಚು ಇಟ್ಕೊಂಡಿದ್ದೇನೆ. ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ. ನಾನು ಎರಡು ಕಟ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೇನೆ, ಮಾರ್ಕೆಟಲ್ಲಿ ಸಿಗುತ್ತಲ್ಲ, ಎರಡು ಕಟ್ಟು ತೊಗೊಂಡಿದ್ದೇನೆ. ಇದು ಬೇಯಿಸಿದಂತ ನೋಡಿ, ಎಲ್ಲ ಬೇಯಿಸ್ಕೊಂಡಿದ್ದೇನೆ. ಟೊಮೆಟೊ ಹೆಚ್ಚಿರೋದು ಬೇಯಿಸ್ಕೊಂಡಿದ್ದೇನೆ. ಈರುಳ್ಳಿ ಎರಡು, ಅದನ್ನು ಹುರ್ಕೊಂಡಿದ್ದೇನೆ, ಎಲ್ಲ ಗೋಲ್ಡನ್ ಕಲರ್ ಬರೋ ತನಕ ಹುರ್ಕೊಂಡಿದ್ದೇನೆ. ನೋಡಿ, ಪಾಲಕದ್ದು ಪೇಸ್ಟ್ ಅಂದರೆ ಮಿಕ್ ಗ್ರೈಂಡ್ ಮಿಕ್ಸಿಲಿ ಈ ಥರ ರುಬ್ಕೊಂಡಿರೋದು. ನೋಡಿ, ಆ ಥರ ನ್ಯಾಚುರಲ್ ಕಲರ್ ಕಾಣುತ್ತಂತ. ಇದು ಟೊಮೆಟೊ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ರುಬ್ಕೊಂಡಿರೋದು ಇದು. ಈ ಕಡೆ ಈರುಳ್ಳಿದು ರುಬ್ಕೊಂಡಿರೋದು. ಅರ್ಧ ಕೆ ಜಿ ಚಿಕನ್ನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ ಹುಡಿ ಹಾಕಿ ಬೇಯಿಸ್ಕೊಂಡಿದ್ದೇನೆ. ಅದಕ್ಕೆ ಗರಂ ಮಸಾಲೆ ಹಾಕಿದ್ದೇನೆ ನೋಡಿ, ಎವರೆಸ್ಟ್ ಗರಂ ಮಸಾಲೆ ಹಾಕಿದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೇನೆ ಅದಕ್ಕೆಲ್ಲ ಇಟ್ಕೊಳ್ಳಿ ಅಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅರಿಶಿನ ಹುಡಿ ಹಾಕಿ ಒಂದು ಸಲ ಬೇಯಿಸ್ಕೊಂಡಿದ್ದೇನೆ ಸ್ವಲ್ಪ. ಹಸಿ ವಾಸನೆ ಹೋಗಲಿ ಅಂತ ಒಂದು ಸಲ ಬೇಯಿಸ್ಕೊಂಡಿದ್ದೇನೆ. ಬೇಯಿಸ್ಕೊಂಡ ನಂತರ ಹಸಿ ವಾಸನೆ ಹೋಗುತ್ತೆ. ಇದಕ್ಕೆ ಆಗಲೇ ಮಿಕ್ಸ್ ಮಾಡ್ಕೊಂಡಿರುವ ಹಾಫ್ ಕೆ ಜಿ ಚಿಕನ್ ಹಾಕಿದ್ದೇನೆ ನೋಡಿ. ಈಗ ಸ್ವಲ್ಪ ಉಪ್ಪು ಹಾಕಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಮನೆಯಲ್ಲೇ ರೆಡಿ ಮಾಡೋದು ಹಾಕಿರೋದ್ರಿಂದ ಜಾಸ್ತಿ ಸ್ವಲ್ಪ ಮೀಡಿಯಮ್ ಉಪ್ಪು ಹಾಕಬೇಕು. ಅದರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಂಗಡಿ ತಿಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ. ನಮ್ಮ ಮನೇಲೇ ಮಾಡೋದು ಸ್ವಲ್ಪ ಉಪ್ಪು ಹಾಕಿದ್ದೇನೆ ನೋಡಿ. ಪಟ್ ಪಟ್ ಅಂತ ಮಾಡ್ಬೋದು ನೋಡಿ, ರೆಡಿ. ಕಾಯಿ ಬೇಕು ಅಂತಿಲ್ಲ, ಪಕ್ಕದ ಮನೆಗೆ ಸಹ ಗೊತ್ತಾಗಲ್ಲ ಇವತ್ತು ಯಾರು ಸಾವು ಮಾ ಸಾರು ಮಾಡಿದ್ದಾರೆ ಅಂತ. ಆದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನಮ್ಮನೆ ಗೆಸ್ಟ್ ಬಂದಾಗ ಒಂದು ಸಲ ಮಾಡಿದ್ವಿ, ಕೊನೆ ನಮಗೇ ಇಲ್ಲಾಗಿತ್ತು.